ಇಂದ ಏನೂ ಇಲ್ರಿ.
ಮತ್ತು ನಿರ್ಗುಣದ ನಿರ್ಗುಣದ ಅಚ್ಚಿ ಕಡೆ ಶಕ್ತಿ ಇದ್ದಳ, ಶಕ್ತಿ ಯಾವಲ್ಲಿ ಇದ್ದಳಕಿ?
ಅದೊಂದು ತೆಗದಾರ ಒಳಗ.
ಅದು ಮತ್ತು ಜಗತ್ತೆಲ್ಲ ಹುಟ್ಟ್ಯಾದ ಸೀರೆಯಾಗ ನಿನಗೇನು ಗೊತ್ತ ಪಿಚ್ಚಗಂಡು ಪಿಂಡ ಮತ್ತು ಶರೀರ ಎಂಬ ಸೀರೆ ಆಗತ್ತೆ.
ಹೌದು ಹೌದು.
ಅದು ಹೇಳಕ್ಕೆ ಊದಕ್ಕಿನ್ನ ತಾನೇ ಬಾರ್ಸಕ್ಕಿನ್ನ ತಾನೇ ಒತ್ತಾಟೆ ಬಾರಿಸೋದು.
ಬಾರ್ಸಾಗಿನ ತಾನೇ ಮಾಸ್ತರ.
ಅದು ನನಗೆ ಇವ್ರು ಮಾತಾಡಬೇಡ ಅನ್ನೋ ನಾ ಬಿಟ್ಟಿದ್ದೆ. ನಾ ಮಾತಾಡಕಂದ್ರೆ ಹಿಂಗದ ನನ್ನ ಮಾತು.
ಹೌದು
ಅದು ಹೆಂಗೈತೆ ತಿಳ್ಕೊ, ನೀ ಬೇಕಾದಲ್ಲಿ ಹೋಗು. ಬಾಲ್ಯ ಬತ್ತಂದ್ರ ಪ್ರಾಯ, ಪ್ರಾಯ ಬತ್ತಂದ್ರ ಮುಪ್ಪ, ಮುಪ್ಪ ಬತ್ತಂದ್ರ ಸುಡಗಾಡಕಿದು ಯಾಕೆ ಹೊಂಟದ ಪಂಚಮಹಾಭೂತದ ಶರೀರ.
ಹೌದು ಹೌದು.
ಇದಕ್ಕೇನು ಸುಡಗಾಡಕ್ಕೆ ಹೋಯ್ತಾನ ನೋಡು, ಅವ ಶ್ರೇಷ್ಠವಾದಂತವ ಜಗತ್ನ್ಯಾಗ. ಮತ್ತೇನಂತಾಳ, ಈ ಹಿಂದೊಂದು ಮುಂದೊಂದು ಇಸ್ಲಾಂ ಧರ್ಮದೊಳಗೆ ಕಲ್ಲಿಡ್ತಾರಲ್ಲ ಆ ಗೋರಿ ಮ್ಯಾಗ, ಆ ಕಲ್ಲಿನ ಹೆಸರು ಏನಂತ ನನಗೆ ಕೇಳಾಳ.
ಏನಂತಾರ್ರಿ? ಹೌದು. ಹೌದಲ್ರಿ, ಕೇಳ್ತಾರ.
ಇರ್ಲಿ, ನನಗೆ ಬಂದ್ರೆ ಹೇಳ್ತೀನಿ, ಬರ್ಲಿಕ್ಕೆ ಬಿಡ್ತೀನಿ. ಆ ಕಲ್ಲಿನ ಎರಡು ಇಡ್ ಇಡಬೇಕಾಗಿದ್ರ ಉದ್ದೇಶ ಏನೈತಿ, ಯಾಕಿಟ್ರು ಅದು ತಿಳಿಸಿ ಹೇಳೋನು. ಮದ್ದಗಿದ್ದ ಪದದ ಜವಾಬ್ ಮಾಡೋನು.
ಹೌದು.
ಏ ಹಿಂದ ಒಂದ ಮುಂದ ಒಂದು ಗೋರಿ ಮ್ಯಾಗ ಕಲ್ಲ ಯಾಕ ಇದು ಭಜನಿಸಿ ಬಂದೈತಿ ಇಬ್ರಾಹಿಮ ಪೈಗಂಬರ ಕಾಲ್ದಾಗ. ನಾಲ್ಕು ದಿಕ್ಕ ಶೋಧ ಪೈಗಂಬರರು ಮಾಡಿದರಾವಾಗ ಈ ಹಮಚೌಕ ಮಕ್ಕದ ಪಾಯ ಹಾಕಿದರಾವಾಗ. ಹಮಚೌಕ ಮಕ್ಕಳ ಪಾಯ ಹಾಕದ ಗ್ವಾಡಿನೇ ನಿಂದರಲಿಲ್ಲ, ಕಟ್ಟಿ ಕಟ್ಟಿ ಬ್ಯಾಸರಾದ ಇಬ್ರಾಹಿಮ ಆವಾಗ. ಎಪ್ಪತ್ತು ಸಾವಿರ ಒಂಟಿಗಳು ಪಾಯದ ಮೇಲೆ ಕೊಯ್ದ, ಹೊಟ್ಟೆ ಮಕ್ಕಳ ಪಾಯ ತಮ್ಮ ನಿಂದಿರ್ಲಿಲ್ಲ ಆವಾಗ. ಎಪ್ಪತ್ತ ವರ್ಷಕ್ಕೆ ಇಸ್ಮಾಯಿಲ ಹುಟ್ಟಿದ ಇಬ್ರಾಹಿಮರಿಗ ಇವರು ಇದ್ದಂದ ಮಗನಿಗೆ ಕೊಯ್ಯೋ ಪಾಯದ ಮ್ಯಾಗ. ಇಸ್ಮಾಯಿಲ್ಗ ಕರೆದುಕೊಂಡು ಕುರ್ಬಾನಿ ಕೊಡಲಾಕ ಹೋದ ಚೂರಿಯ ಮನಗಂಡ ಮಸ್ತಿದಾವಾಗ. ಹೊಟ್ಟೆ ಚೂರಿ ಕೊಯ್ಲಿಲ್ಲ, ಕಣ್ಣೀರು ಸುರಿಸಿದ ಸೂರಿ ಇಟ್ಟ.
ಹೌದು.
ಆಗ ಇಸ್ಮಾಯಿಲ ಹೇಳತಾನ ಇಬ್ರಾಹಿಮರಿಗ,
ಏನ್ ಹೇಳ್ತಾರ್ರಿ?
ನೀನು ಕಣ್ಣೀರ ಸುರಿಸುತ್ತ ಕೊಯ್ದರ ಮುಡದಾರ ಆಗ್ತದ ಆವಾಗ, ನೀನು ಸಿಟ್ಟಿಲಿಂದ ಹಲಾಲ ಮಾಡು ಅಂದ ತಂದೀಗ.
ಮುಂದ ಇಸ್ಮಾಯಿಲನ ಅಂಗಿ ಹರಿದು ಕಣ್ಣಿಗೆ ಕಟಗೊಂಡು ಇಬ್ರಾಹಿಮ ಪೈಗಂಬರ ಚೂರಿ ಹಿಡದಾವಾಗ
ಜಿಯ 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 ಜಿ
ಮುಂದ ಇವನ ಕೊಯ್ಲಿಕ್ಕೆ ತಯಾರಾದ ದುಂಬ ಬಕರ ತಳಗ ಇಳೀತು. ಏ ಚೂರಿ ಬಾಯಾಗ ದುಂಬಾ ಬಕರ ಕೊಟ್ಟನಾವಾಗ ಇಸ್ಮಾಯಿಲಗ ಕರ್ಯಾಕ ಮಾಡ್ದ ಇಬ್ರಾಹಿಮ ತೆರೆದ ನೋಡ್ತಾನಾವಾಗ ಮುಂದ ಮಕಪಟ್ಟಣ ಇವರೇ ಕಟ್ಟ ತಾರ ಆವಾಗ. ಆವಾಗ ಏನ್ ಮಾಡಿದ್ರು ಅವರು, ಈ ಕುರ್ಬಾನಿ ಕೊಡುವಂತಹ ಸಮಯದೊಳಗೆ ಜೇರ್ ಕರ್ತ ಇಸ್ಮಾಯಿಲನ ಇಸ್ಮಾಯಿಲ್ಗೆ ಇಬ್ರಾಹಿಂ ಪೈಗಂಬರ್ ಕೊಯ್ದ್ರ ವರ್ಷಕ್ಕೊಂದು ಇಸ್ಲಾಂ ಧರ್ಮದವರು ಮಕ್ಕಳಿಗೆ ಕೊಯ್ಬೇಕಾಕಿತ್ತು.
ಹೌದು ಹೌದು.
ಯಾಕಂದ್ರೆ ಆ ಧರ್ಮ ಉಳಿಸ್ಬೇಕಾಗ್ತಿತ್ತಲ್ಲ. ಅವರು ದುಂಬಾ ಬಕರ ತಗೊಂಡು ಬಂದು ಬಾಯ ಕೊಟ್ಟನಂತ ಇವತ್ತಿನ ಮಿತಿಗೆ ಬಕ್ರೀದಾಗಿತ್ತದ. ಮತ್ತೆ ಇಸ್ಮಾಯಿಲ್ ಸಲಾಂ ಅವರಿಗೆ ಇಬ್ರಾಹಿಂ ಪೈಗಂಬರ್ ಕೊಯ್ದ್ರ ವರ್ಷಕ್ಕೊಂಡು ಇಸ್ಲಾಂ ಧರ್ಮದವರು ಮಕ್ಕಳು ಕೊಯ್ಬೇಕಾಗ್ತಿತ್ತು.
ಹೌದಲ್ರಿ. ಹೌದು.
ಆ ಭಗವಂತನಿಗೆ ತಿಳಿದ ಬತ್ತು ಈ ಸದ್ ಇಬ್ರಾಹಿಂ ಪೈಗಂಬರ ಕೊಯ್ತಾನ ಮಗನಿಗೆ ತಿಳಿದುಕೊಂಡು ದುಂಬಾ ಬಕರ ಬಾಯ ಕೊಟ್ಟು ಇಸ್ಮಾಯಿಲ್ ಕಡ್ಯಾಕ್ ಮಾಡಿದ್ದ.
ಹೌದು.
ಆ ಕಡ್ಯಾಕ ಮಾಡಿದ ಕೂಡಲೇ ಮುಂದೆ ಮಕ್ಕಾಪಟ್ಟಣ ಕಟ್ಲಕತ್ರು. ಎದಿ ಮಠ ಬರುತ್ತನ ಇಸ್ಮಾಯಿಲ ಕಲ್ಲ ಗಚ್ಚ ಕೊಟ್ಟ.
ಹೌದು ಹೌದು.
ಮುಂದೆ ಇಬ್ರಾಹಿಂ ಪೈಗಂಬರ್ ಮೇಲೆ ನಿಂತು ಕೂತಿದ್ರು. ಒಟ್ಟು ಕೊಡದ ಆಲಾಕ ಕಣ್ಣೀರು ಸುರಿಸ್ಕೊತ ನಿಂತ ಕೂಡಲೇ ಸಂಗೆ ಇಸ್ರಾಯಿಲ್ ಸಂಗೆ ಮಿಖೈಲ್ ಅಂತ ಎರಡು ಗುಡದಾನ ಕಲ್ಲು ಬಂದು ಇವನು ಕಾಲ್ ತಳಗ್ ಬಿದ್ದು.
ಹೌದಲ್ರಿ.
ಈ ಇಸ್ಮಾಯಿಲ್ ಸಲಾಂ ಅವ್ರ ಕಾಲ್ ತಳಗ. ಇವು ಮಕ್ಕಾಪಟ್ಟಣ ಕಟ್ಟುವಂತಹ ಸಮಯದೊಳಗೆ ಸಹಾಯ ಮಾಡಿದ್ದು ಅವರಿಗೆ. ಆವಾಗ ಕಟ್ಟೋದು ಮುಗಿದ ಕೂಡಲೇ ಬಿಟ್ಟು ಹೋಗುವಂತಹ ಸಮಯದೊಳಗೆ ಈ ಕಲ್ಲುಗಳನ್ನ ಏನ್ ಹೇಳ್ತಾವು, ಅಲ್ಲಪ್ಪ ನೀನು ಕಟ್ಟು ತನಕ ನನ್ನ ಸಹಾಯ ತಗೊಂಡು ಮತ್ತು ನನಗೆ ಇಲ್ಲೇ ಬಿಟ್ಟು ಹೊಂಟಿದಿ ಅಂತ ಕಲ್ಲು ಮಾತಾಡಿದ ಕೂಡಲೇ ಈ ಇಸ್ಮಾಯಿಲ್ ಸಲಾಂ ಹೇಳ್ತಾನೆ,
ಏನಂತಾರ್ರಿ? ಹೌದು ಹೌದು.
ನಾನು ಸತ್ರು ಕೂಡ ನಿಮ್ಮ ಉಪಕಾರ ಮಾಡಂಗಿಲ್ಲ, ಕಾಲ್ ತೊಳಗೊಬ್ಬ ಇರಾಕತ್ತಿ ತಲೆ ಮೇಲೆ ಒಬ್ಬ ಇರಾಕತ್ತಿ ಅಂತೇಳಿ ಆಶೀರ್ವಾದ ಮಾಡ್ಯಾನ ಅವಕ. ಸಂಗೆ ಇಸ್ರಾಯಿಲ್ ಸಂಗೆ ಮಿಖೈಲ್ ಅವಕರು ಎರಡು ಹೆಸರು, ಕಲ್ಲಿನ ಹೆಸರು.
ಹೌದು.
ಇವತ್ತಿನ ಮಿಸಿಗೆ ಇಸ್ಲಾಂ ಧರ್ಮದ ಗೋರಿ ಮ್ಯಾಗ ಇಡ್ತಾರ ಅವು ಎರಡು ಕಲ್ಲುಗಳು. ಇದು ಮಕ್ಕಾಪಟ್ಟಣ ಕಟ್ಟುವಂತಹ ಸಮಯದೊಳಗೆ ಕಲ್ಲುಗಳನ್ನು ಸಹಾಯ ಮಾಡಿತ್ತು. ಮತ್ತೆ ಈ ಬಾರಿ ದಾಳಿಂಬರದ ತಪ್ಪಲ ಯಾಕೆ ಹಾಕ್ತಾರೆ ಹೆಣದ ಹೇಳ್ಕಂದ್ರ, ನಬಿಸಾಬ್ ಪೈಗಂಬರರು ಜನ್ನತದಿಂದ ಬಾರಿ ದಾಳಿಂಬರದ ಗಿಡ ತಗೊಂಡ್ಬಂದಿದ್ರು. ಹೆಣದ ಜಳಕಕ್ಕೆ ಅಲೈ ಕುಣ್ಣಿ ಮ್ಯಾಗ ಅದಕ್ಕೆ ಇಡ್ತಾರ.
ಹೌದು.
ಇದು ಹೆಣದ ಜಳಕಕ್ಕೆ ಸುದಕ್ಕೆ ಚಾಜಕ್ ತಗೊಂಬಂದಾರ ಅದಕ್ಕೆ. ಮತ್ತ ಆ ಮೈಬಸ್ವಾನಿ ತಾಯಿ ಸುದಕ್ಕೆ ಬಂಕಿ ಕಾಡುವಂತಹ ಸಮಯದೊಳಗೆ ಬಾರಿ ಹಣ್ಣ ಹಿಡಿಲಾಕ ಹೋಗಿದ್ರು.
ಹೌದಲ್ರಿ.
ಒಟ್ಟು ಹಣ್ಣು ಮುಟ್ಟಿದ್ರೆ ಹಾವು ಕಡಿಯೋದು ಆಜ್ಞೆ ಇತ್ತು. ಹಣ್ಣ ಮುಟ್ಟೋದಕ್ಕಿಂತ ಮುಂಚೆನೆ ಮೈಬಸ್ವಾನಿ ಶರಣ ತಾಯಿಗೆ ಗರ್ಭದಲ್ಲಿ ಕಾಳಜಕ್ಕೆ ಚುಟ್ಟು ತಳ ಕೆಡೋದ.
ಹೌದು ಹೌದು.
ನನ್ನ ತಾಯಿ ಸಾಯ್ತಾಳಂತ ತಿಳಿದುಕೊಂಡು ಮುಟ್ಲಾರ್ದೆ ಹೊಂಟ್ಲು. ಬಾರಿ ಗಿಡ ಏನಂತು, ನೀನೇ ಮುಟ್ಲಿಕ್ಕಂದ್ರೆ ಕಲಿಯುಗದೊಳಗೆ ನನಗೆ ಯಾರು ಮುಟ್ಬೇಕಂತಂದಾಗ ಮುಂದೆ ಆ ಬಾರಿ ಗಿಡ ಫಾತಿಮಾ ತಾಯಿ ಮುಟ್ಟಿದಳು. ಇವತ್ತಿನ ಮಿತಿಗೆ ಅದು ಚಾಸಕ್ಕೆ ಬಂದದ ಹಿಂಗೆ ಲೇಖ ಹೇಳ್ತದ.
ಹೌದು.
ಮತ್ತ ತಾಯಿಯ ಗರ್ಭದಲ್ಲಿ ಕೂತು ಕಾಳಜಕ್ಕೆ ಚೂಟಿ ತಳಗ ಮಯೂಸ್ವಾಮಿ ಶರಣ ಕೆಡವ್ಯಾನಂದ್ರ ತಾಯಿಕಿಂತ ದೊಡ್ಡವಾದ ಇಲ್ಲಿವ.
ಹೌದಲ್ರಿ.
ತಾಯಿ ಸಾಯ್ತಾಳಂದ್ರೆ ಉಳ್ಸ್ಯಾನ.
ತಾಯಿ ಸಾಯ್ತಾಳಂದ್ರ ಮೈಸ್ವಾನಿ ಶರಣ ತಾಯಿ ಉಳಿಸ್ಯಾನ. ಒಳಗೆ ಕಾಳಜಕ್ ಚೂಟ್ ತಳ ಕೆಡವ್ಯಾನಂದ್ರ ಸಾಧಾರಣವಾದಂಥ ಮಹಾತ್ಮರು ಈ ಭರತಖಂಡದಲ್ಲಿ ಜನಿಸಿಲ್ಲ.
ಹೌದು ಹೌದು.
ಅನೇಕ ಮಂದಿ ಮಹಾತ್ಮರು ಹಿಂಗೆ ಜನಿಸ್ಯಾರ. ಅದಕ್ಕೆ ಏನಂದ್ರು ಕೂಡ ಹೆಂಡತಿ ಹೇಳಿದ್ದೇ ಕೇಳಬೇಕತ್ತ.
ಹೌದಲ್ರಿ, ಅದೊಂದು ತೆಗ್ದಾರ.
ಆ ಹೆಂಡತಿದೊಂದು ತೆಗ್ದಾಳ ನೋಡು.
ಹೌದು
ನಿಜವಾದಂಥ ಗಂಡುಳ ಗರ್ತಿ ಗಂಡನಿಗೆ ಎದುರುವಾದ ಹಾಕಂಗಿಲ್ಲ. ಅಂತ ಮಹಾಸತಿ ಶಿವ ಗಂಡನ ಪೂಜೆ ಮೂರೊತ್ತು ಮಾಡ್ಯಾಳಕಿ.
ಹೌದಲ್ರಿ, ಮಾಡ್ಯಾರ.
ಮತ್ತು ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚ ಗಂಡಿದ್ರು ಮೆಚ್ಚಿ ಪೂಜೆ ಮಾಡಿ ಮೂರ್ತಿ ಮರ್ಯಾದ್ರ ಕೀರ್ತಿ ಅಜರಾ ಮುಳಿಸ್ಯಾರ.
ಹೌದು ಹೌದು.
ಇವು ಗಂಡನ ಕೈಲೇ ಕಸ ಮುಸುರಿ ಮಾಡಿಸು ಕುಡ್ದು ಯಾವ್ರಾಗ ಹೆಸರು ಅದಾನ, ಯಾವ್ರಾಗ ಅದಾನ?
ಏ ಯಾವ ಊರಾಗ ಇಲ್ಲಲ್ರಿ.
ಇವು ಗಂಡನ ಕೈಲೇ ಕಸ ಮುಸುರಿ ಮಾಡಿಸು ಕದವಾದಲ್ಲ ಆಕಿನ ಕೈಯಾಗ ಮಾಡೋದು ಅದು ಕೂತದ ಅದು ಅದು ಆಕಿನ ಕೈಯಾನ ಬಾಸಿಗೆ ಹಿಡಿದು ಅದು ಬರೀ
ಹೌದು ಹೌದು ಹೌದು. ಏನ್ ಹಿಡ್ಕೊಂಡ್ ತಂದವ್ರಪ್ಪ ಹೆಂಗ್ ಕೂತ ನೋಡ್ರಿ.
ಬಾಸಿಗೆ ಹಿಡಿದು ಅಟ್ಟೆ ಕೆಲಸ.
ಹೌದು
ಹ್ಯಾಂಗ ತಿಳ್ಕೊ, ಎಲ್ಲಿ ತರ ಹೋದ್ರು ತಮ್ಮ ಅದ್ರ ಆಟ ನಿನಗ ಗೊತ್ತಿಲ್ಲ ನೋಡು.
ಹೌದಲ್ರಿ.
ಎಲ್ಲಿ ತನಕ ಹೋದ್ರು ನಿನ್ನ ಕೆಲಸ ನಿಗಂಗಿಲ್ಲ.
ಹೌದು
ನನಗೆ ಮುಟ್ಟಿ ನೀ ಕೆಟ್ಟಿದ ಅಂದ ಕೂಡಲೇ ನೀನೇ ಕೆಟ್ಟಿದಿ ನಮ್ಮ ಮುಟ್ಟಿ ಅಂತ ಹಂಗಲ್ಲ. ಗಂಡು ಗಂಡೆ ಅದ, ಹೆಣ್ಣು ಹೆಣ್ಣೆ ಅದ.
ಹೌದಲ್ರಿ.
ಏ ಅವು ಕಾಲೇಜ ಕಲಿಯಂಥ ಸಮಯದೊಳಗೆ ಹೋದ್ರ ನಾ ಏನು ಹೇಳಿ, ನೀವು ವಯಸ್ಸಿಗೆ ಬಂದವರು ಇಬ್ಬರು ವಯಸ್ಸಿಗೆ ಬಂದವರು ಇದ್ರಂದ್ರೆ ಲಗ್ನ ಮಾಡಿದ್ರೆ ನೀವು ನಿಂತು ಹೊಯ್ಕೊಂಡ್ರು ನೀನು ಕೇಳಂಗಿಲ್ಲ ಅಂತ ನಾ ಹೇಳಿನಿ.
ಹೌದು.
ನಾ ಹೇಳಿದ ಮೊದಲು ತಿಳ್ಕೊ, ವಯಸ್ಸು ಆಲಾರ್ದು ಹೇಳಿನಿ ಅನ್ನ. ಇಬ್ಬರದು ವಯಸ್ಸು ಬತ್ತು, ಇಬ್ಬರು ಕೂಡಿ ಹೋದ್ರಂದ್ರೆ ನೀವು ಮೂರು ಮಂದಿ ಹೊಯ್ಕೊಂಡ್ರು ಕೇಳಂಗಿಲ್ಲ, ಅವ್ರು ಹೋಗ್ಕಾರ ಇಬ್ಬರು ಕೂಡಿ ಅಂತ ನೀನು ಹೇಳಿದಿನ.
ಹೌದೌದು.
ಈ ಸದ್ಯ ಈಗಿನೇ ಹೋದ್ರಂದ್ರೆ ಇವ್ರು ಮೂರು ಮಂದಿ ಹೊಯ್ಕೋತ ಹೋಗೋದಾಕದ ಕಾರ್ ತೊಗೊಂಡು ಉಲ್ಟಾ.
ಹೌದಲ್ರಿ.
ಹಿಂಗೆ ಇವತ್ತು ಈ ಜಗತ್ತು ಹಿಂಗೆ ಅದ.
ಹೌದು.
ಏನು ನೀ ಏನು ಸಾಧುವಾಗಿರ್ತಿದ್ಯಾ? ಹಂಗೇನು ಆಗಂಗಿಲ್ಲ. ನನ್ನ ಸಂಗಾಟ ಒಂದೊಂದು ಪಡ್ಕಿ ತೊಗೊಂಡು ಬೆನ್ನತ್ತಿ ಬಂದಾವು, ಈಗಿನ ಸಂಗಾಟ ಪಡ್ಕಿ ತೊಗೊಂಡು ನಮ್ಮ ಯಾವ ಬೆನ್ನತ್ತಿ ಹೋಗ್ಯಾವು?
ಏ ಹೋಗಿಲ್ಲಲ್ರಿ.
ಒಂದು ಆರು ತಿಂಗಳ ನಾ ಹೋದೆ ತಿಳ್ಕೊನಿ. ಉದಾಹರಣೆ ಹೇಳ್ತೀನಿ, ಆಕಿದೇ ಉದಾಹರಣೆ ಹೇಳ್ತೀನಿ, ಆಕಿನಂತವೇ ನಾನು ಹೇಳ್ಬೇಕಂದ್ರೆ ನಡೀತದೆ.
ಹೌದು ಹೌದು, ಚಲೋ ಹೇಳ್ರಿ ನೀವು ಸಮಾಧಾನ.
ಒಂದು ಆರು ತಿಂಗಳು ನಾ ಹೋದೆ ತಿಳ್ಕೊನಿ, ಕರ್ಕೊಂಡು ಹೋದೆವು.
ಹೌದು.
ಆರು ತಿಂಗಳು ಹೋಯ್ತು, ಆಯ್ತು, ನಂದು ಮುಗೀತು, ನಿಂದು ಮನಿತು, ನಿನ್ನ ಮನೆಗೆ ನೀ ಹೋಗು, ನನ್ನ ಮನೆಗೆ ನಾ ಹೋಗಂದ್ರೆ ಈಕಿ ಹೋಗಂಗಿಲ್ಲ. ಏ ನಾ ಹೋಗಂಗಿಲ್ಲ, ನನ್ನ ಮನೆ ಕರ್ಕೊಳ್ಳೋದಿಲ್ಲ ನನಗಂತ ಆಕಿ.
ಹೌದು ಹೌದು.
ಈ ಸದ್ ಒಂದು ಹುಡುಗಿ ಮೂರು ತಿಂಗಳು ಗರ್ಭವತಿ ಇದ್ದಾಳೆ ತಿಳ್ಕೊ.
ಅವಾಗ ಏನಾಗ್ತದ್ರಿ?
ಹುಡುಗಿ ಮನೆಯವರು ಹುಡುಗನ ಮನೆಗೆ ಬರ್ತಾರ.
ಹೌದು ಹೌದು.
ಸಾಹೇಬ್ರ ನಿಮ್ಮ ತಮ್ಮ ನಮ್ಮ ನಿಮ್ಮ ತಮ್ಮಗೆ ನಮ್ಮ ಹುಡುಗಿ ಕೆಟ್ಟದ್ರಿ, ಇದಕ್ಕೆ ಒಂದು ದಾರಿಗೆ ಹಚ್ಚ್ರಿ ಅಂತೇಳಿ.
ಹೌದು.
ನಾ ಹೋಗಂಗಿಲ್ಲ, ನಿಮ್ಮ ಹುಡುಗಿ ನಮ್ಮ ಹುಡುಗಿ ಕೆಡ್ಸದ್ರಿ ಅಂತೇಳಿ
ಹೌದು ಹೌದು.
ಹೋದಿನ.
ಏ ಹೊಲಕ್ಕೆ ಬರ್ಲಲ್ರಿ ಹಂಗ.
ನಾನು ಸಂಗಟ ಬರೇ ಮೂರು ತಿಂಗಳು ಬರೋದ್ರಾಗ ಮೂರು ತಿಂಗಳು ಕೂಟ ತಯಾರಾಕದ್ ಮುಂದೆ.
ಹೌದು.
ಅದಕ್ಕೆ ನೀ ಎದ್ರಾಗ ಹೆಚ್ಚಿಗೆದಿ, ನಾನಾ ಬರೇ ನನಗೆ ಕೂಡಿದ್ರೆ ಒಂದು ಫೂಟ್ ಮುಂದೆ ಹುಟ್ಟಿ ಹೊಟ್ಟಿಗೇತಿ ಒಂದು ತಿಂಗಳದಾಗ.
ಹೌದು ಹೌದು. ಗಾಡಿ ಮೂರು ತಿಂಗಳದ ಗಾಡಿ ಲೋಡೆ ಮಾಸ್ತರ್ ಅದು.
ಹೆಚ್ಚಿಗಿಲ್ಲ ಅಯ್ಯೋ ಲೋಡೆ ಗಾಡಿ ಮುಂದೆ ಅದು ಯಾವುದೇ ಏನದ ಅದ್ರದ್ದು ಪೀಸ್ ಸುಟ್ಟಾವತ್ತಾವ, ಅದು ಅದ್ರ ಸುಟ್ಟಿರ್ಬೇಕಾದ್ರು ನಮ್ಮ ಪೀಸ್ ಸುಟ್ಟಿಲ್ಲ, ಇನ್ನ ಪೂಜ್ ಪವರ್ ಅದ ನಮ್ಮದು.
ಹೌದು ಹೌದು. ಹೌದು ಹೌದು.
ಇನ್ನ ನಿಮ್ಮ ಇಂಥವು ಹತ್ತು ತೊಗೊಂಬರ್ತೀನ ಆಟ ತಿಳ್ಕೊಬೇಡ ನೀ ಪವರ್ ನಂದು. ಅದಕ್ಕೆ ಹೆಂಗ ತಿಳ್ಕೊ, ಅವು ಪೀಸ್ ಸುಟ್ಟಿರ್ತಾವ, ಪೀಸ್ ಸುಟ್ಟಿದ್ದು ಗಂಟು ಬಿದ್ದಾವ ಒಟ್ಟು.
ಆ ಫೀಸಿಂದ ಒಂಜರ ಹೇಳ್ರಿ ಅವ್ರಿ, ಅದೊಂಜರ ಹೇಳ್ರಿ.
ಆ ಪೀಸ್ ತರ ಬರಬೇಡ ನೀನು. ಯಾಕ ತಿಳ್ಕೊ, ಇವು ನಮ್ಮ ಗಂಡಸೂರು ಪೀಸುಗಳು ಎಂಥವದಾವ ಗುರ್ತಿಲ್ಲ ನಿನಗ.
ಹೌದು.
ಎಪ್ಪತ್ತು ವರ್ಷದ ಮುದುಕ ಹದಿನೆಂಟು ವರ್ಷಕ್ಕೆ ಲಗ್ನ, ಹದಿನೆಂಟು ವರ್ಷದ ಹುಡುಗಿ ಲಗ್ನ ಆದ್ರೂ ಬೀಜ ಉತ್ಪತ್ತಿ ಆಗ್ತದ.
ಹೌದಲ್ರಿ, ಆಗ್ಯದ.
ನಿನ್ನ ಬಲಿ ಮುದುಕಿ ಬಲಿ ಆಗಂಗಿಲ್ಲ ಬೀಜ ಉತ್ಪತ್ತಿ, ಮತ್ತೆ ಎಷ್ಟು ಪವರ್ ಇರ್ತದ ಅದು. ಇದು ಹುಣಸಿ ಗಿಡ ಹಳೆ ಆದ್ರೂ ಹುಳಿ ಹೋಗಂಗಿಲ್ಲ ಇದ್ರದ್ದು.
ಹೌದಲ್ರಿ, ಮೊದಲೇ ಅಂತಾರ.
ಹಂಗೈತಿದು. ಇದು ಗಂಡ ಅನ್ನುವಂಥದ್ದು ಹೆಂಗ ತಿಳ್ಕೊ, ಒಂದು ಗಡಿಗಿನಿಂದ ಹಾಲು ಇರ್ಲಾಕ ಒಂದು ಬ್ಯಾರಲ್ ಇರ್ಲಾಕ, ಒಂದು ಬ್ಯಾರಲ್ ಹಾಲು ಇದ್ರ ಸದ್ಯಕ್ಕೆ ಬರೇ ಹೆಪ್ಪು ಇಟ್ಟಿರ್ತದೆ, ಬರೇ ಒಂದು ಹನಿ ಹೆಪ್ಪಿನೊಳಗ ಅದು ಕೆಲಸ ಕೊಡ್ತದ.
ಹೌದ್ ಹೌದ್ ಹೌದ್.
ಹಾ ನಡ್ದ. ಏ ಹಾಡ ಹಾಡುದರಲ್ಲಿ ಇಲ್ಲಿ ಸಂಶಯ ಬಂದೈತಿ ನಿಮಗ, ಯಾಕ ಅಂದ್ರ ಮಾತಾಡಲಾರ್ದೆ ಅದು ನಡೆಯುದಿಲ್ಲ ಆವಾಗ. ಮಾತಿಗೆ ಮಾತ ಹೇಳಿದ್ರೆ ಉತ್ತರ ಸರಿ ಆಗ್ತದ ಆವಾಗ. ಸುಮ್ಮ ಶಾಂತ ರೀತಿಯಿಂದ ಕೇಳಬೇಕು ಕತಿ ಭಾಗ. ಭೂಮಿ ತಾಯಿಗೆ ತಮ್ಮ ಬೋರ್ ಹಾಕಿ ಇದ್ರು ಅಂದ್ರ ಪೂಜೆ ಮಾಡ್ತಾರ ಅಂತ ಹೇಳ್ಯಾನ ನನಗ. ನೀರಿಗೆ ಪೂಜೆ ಮಾಡ್ಬೇಕಾದ್ರ ಹೆಣ್ಣಂತ ಮಾಡಿಲ್ಲ ಅವರು. ಅಲ್ಲಿ ನಿರಾಕಾರ ಆಕಾರ ಎರಡು ಹೂವ ಕೂಡ್ಯದವಾಗ ಬೋರಿಗೆ ನೀರು ಬಿದ್ದಾಗ ಪೂಜಾ ತಂಗಿ ಮಾಡ್ಯಾರ ಮಾಡಂಗ, ಹೊಟ್ಟೆ ಮಳಿ ಬರ್ಲಿಕ್ಕ ಎಲ್ಲಿದ ನೀರ ಬರ್ತಾವದರಾಗ. ಹೊಟ್ಟೆ ಮಳಿನೇ ಬರ್ಲಿಕ್ಕಂದ್ರ ಬೋರ್ನ್ಯಾಗ ನೀರೇ ಬೀಳುವುದಿಲ್ಲ, ನಿನ್ನ ಗಂಗಾ ಪಾತಾಳ ಗಂಗಾ ಸೇರ್ತಾಳ ಆವಾಗ. ಮತ್ತೆ ಇದು ಮುಗಿದ ಕೂಡಲೇ ವಿಷಯ ಎಲ್ಲಿಗೆ ತಂದಿಯ? ಪಂಚಮಹಾಭೂತ ಶರೀರ ಎಲ್ಲ ಹೆಣ್ಣಲ್ಲದ ರಾಗ. ಅದು ಹೆಸರೈತಿ ವಿಷಯ ನಿನಗ ಗುರುತಿಲ್ಲಿದರಾಗ, ಆ ವಿಷಯದಲ್ಲಿ ನಿನಗ ಗುರುತಿಲ್ಲ ಆವಾಗ. ನೀವು ಒತ್ತಾಟ ಹಚ್ಚಿ ಒತ್ತಾಡ್ರಿ, ಕಡ್ರಿ ಕುಡ್ರಿ ಕಡ್ರಿ ಕುಡ್ರಿ. ಹಾಡೋರು ಕಿರಿಕಿರಿ ಮಾಡ್ಕೊತ ಸುಮ್ಮನೆ ಅದಕ್ಕೆ ಕುಂದು ಇದು ಮಾಡ್ತೀರಿ ನೀವು, ಓಟು ಕೇಳ್ತೀರಿ. ಹಾ ಇದ್ರತಿ ಬರಾಕ ನಾವು ಪರಿಹಾರ ಆಗ್ತೈತೆ ಭಿಕ್ಷೆ.
ಏ ವಿಷಯ ಇದು ಹಾಡುವುದರಲ್ಲಿ ಸಂಶಯ ಬಂದೈತಿ ಒಳಗ. ಇದು ಕೂಡಿದ ಸಭಾ ತಮ್ಮ ವ್ಯವಹಾರ ನಡೆಸಾದ ಹ್ಯಾಂಗ? ನೀವು ತಿರುಗಾಡ್ಕೋತೆ ಹಾಡುವಂತ ವಾರ್ನಿಂಗ್ ಇದರಾಗ ಸ್ವಲ್ಪ ಮುಖಾನೆ ತಿರುಗಿ ತಮ್ಮ ಹಾಡು ಸಭಾದಾಗ. ಮೊದಲೇ ವೇದಿಕೆ ಇದು ಗೋಲಾಕಾರ ಐತಿ, ಆಕಾರ ನಿರಾಕಾರದ ಒಳಗ. ಯಾಕಂದ್ರ ವಿಷಯದಲ್ಲಿ ಸಂಶಯ ಬಂದೈತಿ ಒಳಗ. ಈಗಿನ ಶೀರಿ ಒಳಗೆ ಜಗತ್ತೇ ಎಲ್ಲ ಹುಟ್ಟ್ಯದಾವಾಗ. ಈಗಿನ ಸೀರಿ ಇಲ್ಲದೆ ಯಾರ್ಯಾರು ಹುಟ್ಟ್ಯಾರ ಹೇಳಬೇಕಿವಳೀಗ. ಈಗಿನ ಸೀರೆ ಇಲ್ಲದೆ ಯಾರ್ಯಾರು ಹುಟ್ಟ್ಯಾರ ಹೇಳ್ಬೇಕಿವಳೀಗ. ಶೀರಿ ಇಲ್ಲದೆ ನೋಡು ಗರ್ಭಕೋಶ ಇಲ್ಲದೆ ವೀರಭದ್ರ ಹುಟ್ಟಿ ಬಂದ ಜಗತ್ತಿದ ಒಳಗ. ಕೊಲ್ಲಿಯ ಪಾಕಿ ಒಳಗ ರೇವಣ ಸಿದ್ಧ ಹುಟ್ಟದ. ಇವರು ಲಿಂಗದ ಮುಖದಿಂದ ಬಂದಾರ ಹೊರಗ. ಇವರು ಗರ್ಭಕೋಶದಿಂದ ಹೊಟ್ಟೆ ಬಂದಿಲ್ಲಂದಾಗ ನಿನ್ನ ಶಿರಿಗೆ ಬೆಂಕಿ ಹಚ್ಚುವ ಮಧ್ಯಾಹ್ನ ಬಿಸಲಾಗ. ಅದಕ್ಕೆ ಈ ಶಿರಿ ಇಲ್ಲದೆ ಎಷ್ಟು ಮಂದಿ ಹುಟ್ಟ್ಯಾರಂದ್ರ ಈ ಜಿಬ್ರಾಹಿಲ್ ಸಲಾಮ್ ಅವರು ಶಿರಿ ಇಲ್ಲದೆ ಹುಟ್ಟ್ಯಾರ.
ಹೌದಲ್ರಿ.
ಮತ್ತೆ ಯಾರ್ಯಾರು ಹುಟ್ಟಿ ಬಂದ್ರಪ್ಪ ಅಂದ್ರ ಆದಮ್ ಅಲೆ ಸಲಾಮ್ ಅವತ್ತು ಹವಾ ಅಲೆ ಸಲಾಮ್ಗ ಯಾರು ಹಡಿದ್ರು? ಮೂರ್ತಿ ಕೈ ಒಳಗೆ ತಯಾರಾಗೈತ, ಹೌದಲ್ಲ?
ಹೌದು ಹೌದು.
ಮತ್ತೆ ಇವೆಲ್ಲ ತಯಾರಾಗ್ಯಾವ ಅಂದ್ರೆ ಇವು ಸೀರೆ ಒಳಗೆ ಹುಟ್ಟಿದಂಥವಲ್ಲ ಇವು.
ಹೌದಲ್ರಿ. ಅಲ್ಲ,
ನೀನೇ ಹೇಳಿದಿ ಮಣ್ಣು ಒಯ್ದು ಹೆಣ್ಣ ಗಂಡ ಎರಡು ಗೊಂಬಿ ಮಾಡ್ಯಾರ ಅಂತೇಳಿ.
ಹೌದು.
ಮತ್ತು ಗಂಡ ಹೆಣ್ಣ ಎರಡು ಗೊಂಬಿ ಒಬ್ಬ ಮಾಡ್ತಾನಂದ್ರ ಅವ ಮಾಲಕ್ ದೊಡ್ಡವ ಅದ ಇಲ್ಲ ನನಗಿಂತ ನಿನಗಿಂತ, ಹೌದಲ್ಲ?
ಏ ದೊಡ್ಡ ಮಾದಲ್ರಿ ಮಾಸ್ತರ್. ಹೌದು.
ಅದಕ್ಕೆ ಪರಮಾತ್ಮನೇ ದೊಡ್ಡವ ಅಂತ ನಿನಗೆ ಹೇಳಿ ನಾನು ಇಷ್ಟೇ. ನಾ ಹುಟ್ಟಿದ ಇವ್ರಿಗೆ ಗೊತ್ತೈತಿ, ನಾ ಹೆಂಗೆ ಹುಟ್ಟಿನಿ ನೀ ಹೆಂಗೆ ಹುಟ್ಟಿನಿ ಈ ಜಗತ್ತಿಗೆ ಗುರ್ತದದು.
ಹೌದು.
ಈ ಸೃಷ್ಟಿ ಹೆಂಗೆ ಹುಟ್ಟಿತ್ತು ಅನ್ನುವಂಥದ್ದು ವಿಷಯ ಬಂದಿತ್ತದ. ಯಾಕಂದ್ರೆ ಇದು ಪುರಾಣಿಕವಾಗಿ ಮಾತಾಡ್ಬೇಕಂದ್ರ ಪ್ರಥಮದಲ್ಲಿ ಜಿಬ್ರಾಹಿಲ್ ಸಲಾಮ್ ಅವರು ಮಣ್ಣು ಒಯ್ದು ಹೆಣ್ಣ ಗಂಡ ಎರಡು ಗೊಂಬಿ ಮಾಡ್ಯಾರ ಅಂದ ಕೂಡಲೇ ಮೊದಲು ಪರಮಾತ್ಮನೇ ಮಾಡ್ದಂಗೆ ಆಯ್ತಲ್ಲ. ಮತ್ತೆ ನಿಮ್ಮ ಪಾರ್ವತಿ ದನ ಕಾಯ್ಲಕ್ಕೆ ಹೋಗ್ಯಾಳ ಅನ್ನಕ್ಕೆ ಮಾಡಿಲ್ಲ.
ಹೋದಂಗ ಕಾಣ್ತಾರ ಮಾಸ್ತರ್ ಅವ್ರು.
ನಿನ್ನ ಬಾಯಿಲೆ ನೀನೇ ಹೇಳಿದಿ, ನಾವು ಮೂಗು ಹಿಡಿದೇವಂದ್ರೆ ಬಾಯಿ ತೆರಿಲೇಬೇಕದು, ತೆರೆಸಿಬಿಟ್ಟಿನ ತೆರಸಾಗೆ. ನೀ ಬೇಕಾದ ಒದ್ದಾಡಿದ್ರೊಳಗೆ ಇದ್ರ ಅಚ್ಚಿ ಕಡೆ ನಿನ್ನ ವಿಷಯ ಇಲ್ಲ.
ಹೌದು.
ಅದಕ್ಕೆ ಹೆಂಗೈತೆ ತಿಳ್ಕೊ, ಅವನೇ ಮಾಡ್ಯಾನ ಅಂದ ಕೂಡಲೇ ಮುಗೀತು, ಮಣ್ಣು ಬಂದು ಬೇಡನಂತ ನೀ ಹೇಳಿದಿ. ಮತ್ತೆ ನಾ ಏನು ಹೇಳಿನಿ, ಭೂಮಿ ಮತ್ತು ಆಕಾಶ ಭಗವಂತ ರಚನೆ ಮಾಡ್ಯಾನ, ಅವ ಮಾಡಿದ ಮಣ್ಣು ಅವ ಒಯ್ಲಕ್ಕೆ ನಿಮ್ಮ ಅವ್ವನ ಗಂಟು ಕೊಟ್ಟಿದ್ದೆ ನಮ್ಗೆ.
ಹೌದು. ಹೌದು ಹೌದು.
ಹಾಂ, ಆ ಸೃಷ್ಟಿನೇ ಅವ ಮಾಡ್ಯಾನ, ಅವ ಮಾಡಿದ್ದು ಅವನ ವಸ್ತು ಅವ ಒಯ್ಲಕತ್ತ, ನಾವ ಏನ್ಯಾಕೆ ಮಾಡಲಕ್ಕ?
ಹೌದು.
ನಿನಗೇನು ಬೇಕಾಗ್ಯದ ಕೊಳಮ್ಮ ಇಲ್ಲಿ ತ್ಯಾಗಿ ಬೀಳ್ತದ ಅಂತ ಹೇಳ್ದಳತ್ತ. ಇದು ತ್ಯಾಗಿ ಬೀಳ್ತಾವ ಬಂದ ಬರವ ಯಾವ ತ್ಯಾಗ್ಲಿ ಹುಟ್ಟಿದ? ಮಣ್ಣು ಬೇಡಾಕ ಬಂದವ ಅವ ಅಲ್ಲಿ ತೆಗ್ಗಿ ತೆಗೆದಿದ್ದ, ಇಲ್ಲಿ ತೆಗ್ಗಿ ಹುಡ್ತು ಒಯ್ದ. ಆ ಜಿಬ್ರಾಹಿಲ್ ಸಲಾಮ್ ಅವರು ಗಂಡ ಹೆಣ್ಣ ಗೊಂಬೆ ಎರಡು ಮಾಡಬೇಕಾಗಿದೆ. ಶಿವ ಪಾರ್ವತಿಯ ತವರ ಥರ ಆದಮಲೆ ಹವಾಲೆ ಸಲಾಮ್ ಅಂತ ಉರ್ದುದೊಳಗೆ ಅಂತಾರ ಅವಕ್ಕ.
ಹೌದು.
ಇವೇ ಮೂರ್ತಿಗಳನ್ನು ತಯಾರಾಗ್ಯಾವು. ತಯಾರಾದ ಬಳಿಕ ಈ ಜಗತ್ತಿನ ವಿಸ್ತಾರ ಹಿಂಗಾಗ್ಯದ. ಆ ಇಸ್ಲಾಂ ಧರ್ಮದೊಳಗೆ ತಾಳಿ ಕಟ್ಟುತ್ತಾ ನೋಡಿದ್ರು ನಡಬರ್ಕ್ ಮತ್ತೆ.
ಹೌದಲ್ರಿ, ಅದೊಂದು ತೆಗದಾರ.
ಆ ತಾಳಿ ಕಟ್ಟಬೇಕಂದ್ರೆ ನೀ ಕಟ್ಟಿದ್ರೆ ಯಾರ ಹೆಸರು ಮ್ಯಾಗ ಕಟ್ಟಾರದು? ನಾ ಇದ್ದ ಕಟ್ರ ಇಲ್ಲಾರ್ದ ಕಟ್ಟಾರ?
ಹೇ, ಇದ್ದಾಗೆ ಕಟ್ಟಿರಲ್ರಿ.
ಹಾ, ನಾ ಅದಿನಂತೆ ಕಟ್ಟಾರಲ್ಲೇ.
ಹೌದು.
ನಾನು ಹ್ಞೂ ಅಂದಾಗ ಹ್ಞೂ, ಅಲ್ಲಂದಾಗ ಅಲ್ಲಲ್ಲ. ಮೊದಲು ಸುರು ಏನು ಕೊಡಬೇಕು ಏನು ತಗೋಬೇಕು ಬರ್ದಿರ್ತದ ಅದ್ರೊಳಗೆ.
ಹೌದು ಹೌದು.
ಮೊದಲು ಮಂಗನಿ ಅಂತ ಆಗ್ತದ ಅದು ಉರ್ದುದೊಳಗೆ, ಇಸ್ಲಾಂ ಧರ್ಮದೊಳಗೆ ಕೇಳ್ರಿ ನೀವು ಸುಳ್ಳು ಅಂದ್ರೆ. ಏನು ಕೊಡಬೇಕು ಏನು ತಗೋಬೇಕು, ಯಾರು ಅದಕ್ಕೆ ಸಾಕ್ಷಿಭೂತ, ಇವು ಎರಡು ಗಾಡಿಗೆ ಎತ್ತು ಇಬ್ಬರು ಇರ್ತಾರಲ್ಲಿ, ಒಬ್ಬರೇ ಅಲ್ಲ. ಈಕಿ ಇವನಿಗೆ ಆಲಾಕ್ ಹ್ಞೂ ಅಂದಾಳೋ ಏನಿಲ್ಲೋ ಎಲ್ಲ ಸಾಕ್ಷಿ ಇರ್ತದ ಅದಕ್ಕೆ.
ಹೌದು.
ಗವಾ ಅಂತ ಇಬ್ಬರಿಗೆ ಮಾಡಿರ್ತಾರೆ, ಇಬ್ಬರು ಸಾಕ್ಷಿ, ಇವ್ರಿಬ್ರು ಲಗ್ನ ಆಗ್ತೀನಿ ಅಂದಾರ ಅಂತೇಳಿ ಇಬ್ಬರು ಸಹಿ ಸೂತ್ರ ಮೊದಲಾಗಿರ್ತದ. ಮತ್ತು ಲಗ್ನದೊಳಗೆ ತಂದು ಮತ್ತೊಮ್ಮೆ ಯಾಕೆ ಕೇಳ್ತಾರ ಗುರ್ತತನ?
ಯಾಕೆ ಕೇಳ್ತಾರ್ರಿ?
ಇವು ಎಲ್ಲಾರ ಹಲಕಾಡ್ ಚಟ ಗಿಟ ಮಾಡಿ ಗಿಡ್ಯಾವ ಅಂತ ಕೇಳ್ತಾವ. ಮತ್ತೊಮ್ಮೆ ಹೊಳ್ಳಿ ಕೇಳ್ಬೇಕಂತ ಇವಕ್ಕೆ ಇವಕ್ಕೆ ಇಂಥವು ಇರ್ತಾವಲ್ಲ, ಇವಕ್ಕೆ ಕೇಳ್ತಾವ.
ಹೌದು
ಎಲ್ಲಾರ ಗಾಡಿ ರೀಚಾರ್ಜ್ ಆಗಿರಬಾರ್ದು ಇದು, ಮತ್ತೆ ಹೊಳ್ಳಿ ಉಲ್ಟಾ ಹಿಡಿಬಾರ್ದು ಕಾಲ ಅಂತ ಹಿಂಗೆ ಕೇಳ್ತಾವ. ಒಟ್ಟಿ ಏನು ದೊಡ್ಡ ಮಾತಾಯ್ತು ಅನ್ನೋದು ಕೇಳಕ್ಕೆ. ಕಬೂಲ್ ಹೈ ಕ್ಯಾ ನೀ ಅಂತ ಹೇಳಿದ್ರತ್ತ. ಈಗ ಕಬೂಲ್ ಇಲ್ಲ ಅಂದ್ರತ್ತಿಕ್ಕಿ.
ಹೌದು ಹೌದು.
ಕಬೂಲ್ ಇಲ್ಲ ಹಿಡಿದು ಮುಕ್ಕಳಿ ಮ್ಯಾಗ ಒದಿತಾರ ಅವ್ರು ಮೊದಲು ಹೂ ಅಂತ.
ಹೌದಲ್ರಿ.
ಮೊದಲು ಹೂ ಅಂದ ಕೆಸೆ ವಾಲ್ಯ ಅಂದ್ರೆ ಬಿಡ್ತಾರ ಅವರು.
ಹೇ, ಬಿಡಲ್ಲಲ್ರಿ.
ಹಿಡಿದು ಇವನು ಬಿಟ್ಟು ಕೆಸೆ ಆ ಸುರ್ತಿ ಹಿಡಿದು ಒದಿತಾರ.
ಹೌದು.
ಮಂಗನಿ ಆಗಿದ್ರೆ ಮೊದಲು ಬರ್ದಿರ್ತಾರೆ ಎಲ್ಲ. ಸುಳ್ಳು ಇಲ್ಲಿದ್ದು ನಾ ಇದು ಹೇಳೋದು, ನಾ ಏನು ಬೋಗಸ್ ಹೇಳಂಗಿಲ್ಲ. ಈ ಮಂಗನಿ ಒಳಗೆಲ್ಲ ಬರ್ದಿಟ್ಟಿರ್ತಾರೆ, ಇಂಥ ಟೈಮಿಗೆ ಹಿಂಗೆ ಆಗಬೇಕು, ಇಷ್ಟು ದಿವ್ಸ ಲಗ್ನ, ಇವ್ರ ಕಡೆ ಲಗ್ನ ಇರ್ತದೆ, ಇವ್ರ ಕಡೆ ಇಲ್ಲ, ಇಟ್ಟು ಹಾಕ್ಬೇಕಂತ ಬರ್ದಿರ್ತದ.
ಹೌದು ಹೌದು.
ಅದು ಏನ್ರೇ ಹೇರ್ಪೇರ್ ಆಯ್ತು ಬತ್ ಅನ್ನೋದೇ ಕಾಲ ನಮ್ಮ ಕೈಯಾಗ.
ಹೌದು.
ಹಾ, ಇವ ತಿಳಿದ ನನಗೆ ಗೊಮ್ಮೆ ಅವನು ಹಿಡ್ರಿ ಅಂತ ನಾನು ತಗೊಳತಾನ. ಹಿಡಿದು ನಿಮ್ಮ ತಗೋತಾವ ಮೊದಲು ತೊಗಲು ಸುಳ್ಳಿಲ್ಲ.
ಹೌದು ಹೌದು.
ಹಾ, ಇಂಥವು ಹೇಸು ಹೋಗ್ಯಾವ ನನ್ನ ಕೈಯಾಗ. ಏ ಅಪ್ಪನ ಮಲಿ ಕುಡಿಯುವುದು ಇತ್ತು, ಅವನ ಮಲಿ ಯಾಕ ಕುಡೋದಿ? ಈಕಿ ಮಲಿ ಕುಡಿಸಿದ ಸೊಮ್ಮ ಸ್ವಲ್ಪ ತಂದಾಳಂದಾಗ ನಿನಗ ಹಾಲಗೀಲ ಇದ್ದು ಏನ ತವರ ಮನಿಯಾಗ, ಅದು ಲಗ್ನ ಮಾಡಿದ್ರು ಹಾಲ ಬೀಳಿಲ್ಲ ನಿನ್ನ ಎದಿಯಾಗ. ಗಟ್ಟಿ ಮಾಡಿದ್ರು ಬೀಳಲಿಲ್ಲ, ಹೊಟ್ಟೆ ಸೊಟ್ಟ ಹಂಗೆ ಇದ್ದು ನಮ್ಮ ತಂದೆ ಕರ್ಕೊಂಡು ಬಂದ ಶುಭ ಮುಹೂರ್ತದ ಒಳಗ.
ಶುಭ ಮುಹೂರ್ತದಲ್ಲಿ ತಂದು ತಂದಿ ಒಡಗೂಡದ.
ಹೌದು.
ಆಗ ಒಳಗ ಗರ್ಭ ನಿಂದಿರತೈತಿ ನೋಡಾವಾಗ. ಗರ್ಭ ನಿಟ್ಟಾಗೆ ಹಾಲ ಬೀಳ್ತವ ನಿನ್ನ ಎದಿಯಾಗ, ನನ್ನ ಅಪ್ಪನ ಹಾಲ ಮೊದಲ ಕುಡುದಿ ಖಬರಿಲ್ಲ ನಿನಗ. ಗರ್ಭ ನಿಟ್ಟಾಗ ಹಾಲ ಬಿದ್ದು ಅವೇ ತಂದು ನನಗ ಕುಡಿಸ್ತಿ, ನಮ್ಮಪ್ಪನ ಹಾಲೆ ಅದಾವು ಗುರುತಿಲ್ಲ ನಿನಗ. ನಮ್ಮ ಅಪ್ಪನ ಹಾಲೆ ಖರೆ ಅವೇ ಕುಡ್ದಿದ್ದು ನಿಜ.
ಹೌದು.
ಅವೇನು ಹಾಲೇನ ಮೊದಲಿದ್ದು ನಾವು ನಿನ್ ಬಲಿ ಇದ್ವಾ?
ಏ ಇದ್ದಿದ್ದಿಲ್ಲಲ್ರಿ. ಏ ಇದ್ದಿಲ್ಲ ಮಾಸ್ತರ್.
ಲಗ್ನ ಮಾಡದ ಹಾಲು ಬಿದ್ದಿಲ್ಲ, ಗಟ್ಟಿ ಮಾಡದ ಹಾಲು ಬಿದ್ದಿಲ್ಲ. ಶುಭ ಮುಹೂರ್ತದಾಗ ಕರ್ಕೊಂಡು ಬಂದು ಕೋಲ್ಯಾಗ ಹೋಗಿಸ್ದಾಗ ಬಿದ್ದಾವ ಅವು.
ಹೌದು ಹೌದು.
ಕೋಲ್ಯಾಗರೆ ಇಲ್ಕಂದ್ ಮಾತಾಡಿ ಮೂಲ್ಯಾಗರೆ ಹೋಗಿಸ್ದಾಗ ನಿಮ್ಮ ಅವಾಗ ಏನ್ ಮಾಡ್ತಾರ, ಅದು ಗರ್ಭ ನಿಂದಿರ್ಬೇಕ, ಹಾಲು ಬೀಳ್ಬೇಕಂತ ಹೇಳ್ತೀನಿ ನಾ.
ಹೌದು.
ಅದು ಹೆಂಗ ತಿಳ್ಕೊ, ಏನ್ ಹೊಸ್ದಾಗ್ ನಡ್ಕೋತ ಹೋದ ಕೂಡಲೇ ಏನ್ ಕೇಳ್ತಾರೆ, ತಂಗಿ ನಿತ್ತೈತಿ ಎಲ್ಲಿ ನಿನಗತ್ ಕೇಳ್ತಾರ ಅವ್ರು.
ಹೌದಲ್ರಿ ಕೇಳ್ತಾರ.
ಏನ್ ನಿಂತಿರ್ತೈತಿ ನನ್ನ ವಸ್ತು ನಿಂದಿರ್ಬೇಕು ಒಳಗ.
ಹೌದು ಹೌದು.
ಅಲ್ಲಿ ನಿಂತಿತ್ತಂದ್ರ ಗರ್ಭ ನಿಂತಿತ್ತಂದ್ರ ಅವಾಗ ಹಾಲು ಬೀಳ್ತಾವ.
ಹೌದು.
ಒಮ್ಮೆ ಏನು ಗೊಡ್ಡೆ ಎಮ್ಮಿ ತೊಗೊಂಡು ಹಾಲು ಹಿಂಡ್ಬೇಕಂತ ಮಾಡಿ ಏನಿಲ್ಲಿ ಹಾ ಮ್ಯಾಗ ಕ್ವಾಣ ಹಾರಿಸ್ಲಾರ್ದೆ ಹಿಂಡ್ಬೇಕು ಮಾಡಿ ಹಿಂಡ್ರಿ ನೀವು ಸಾರಿ.
ಹೌದು.
ಯಾಕ ತಿಳ್ಕೊ, ಅದು ಬೀಳ್ಬೇಕಾಗಿದ್ರು ಹೇ ಇವ ಅವ್ರ ಅಪ್ಪನ ಮಲ್ಲಿ ಕುಡಿಬೇಕಾಗಿತ್ರಿ, ನಮ್ಮ ಅಪ್ಪನ ಮಲ್ಲಿನೇ ಕುಡ್ದಿನ.
ಹೌದಲ್ರಿ.
ಮೊದಲ ನಮ್ಮ ಅಪ್ಪನ ನೀ ಕುಡ್ದಿದ್ದಿ, ನಾ ಹಿಂದಾಡ್ಸೆ ನಮ್ಮ ಅಪ್ಪನ ನಾ ಕುಡ್ದೀನಿ.
ಹೌದು.
ನಮ್ಮ ಹಾಲು ಮೊದಲು ನೀ ಕುಡ್ದಿದ್ದಿ. ಯಾಕ ತಿಳ್ಕೊ, ಅವು ಹಾಲು ಟ್ರಾನ್ಸ್ಫರ್ ಆಗಿ ಅವ ಕಡೆ ಹಾಯ್ಸಿ ಈ ಕಡೆ ಬಂದಾವು.
ಹೌದು ಹೌದು.
<laughs> ಮೊದಲು ನೀನೇ ಕುಡ್ದಿದ್ದಿ, ಅದು ಕುಡ್ದಿದ್ದು ಕರೆನೇ ಅದು ಅಪ್ಪನ ಹಾಲು. ಅದಕ್ಕೆ ಬಿಳಿ ವರ್ಣ ತಂದಿದದ, ಕೆಂಪು ವರ್ಣ ತಾಯಿದದ.
ಹೌದು.
ಇದು ಗರ್ಭೋಪನಿಷತ್ ಹಿಂಗೆ ಹೇಳ್ತದ, ಬಿಳಿ ವರ್ಣ ತಂದಿದ್ದು, ಕೆಂಪು ವರ್ಣ ತಾಯಿದದ. ಅದು ಬಿಳಿ ವರ್ಣ ಎಷ್ಟೈತಲ್ಲ ನಂದದ, ಅದು ಹಾಲಿನ ಪೌರುಷ ಹೇಳಾಕತ್ತೀನಿ ಈಕೆಗೆ. ಅದು ಹಾಲು ಬೀಳ್ಬೇಕಂದ್ರೆ ಹಂಗೆ ಡೈರೆಕ್ಟ್ ಬಿದ್ದಾವ ತಿಳ್ದಾನವ.
ಹೌದು ಹೌದು.
ಹಂಗೇನಿಲ್ಲ, ನಂಬಲಾಗಿ ಬೀಳ್ತಾವ ಅವು. ನೀ ಹಂಗೆ ತಿಳ, ಇನ್ನ ಅಜ್ಞಾನ ಇದೀನಿ, ಇನ್ನ ತಲೆ ಮೇಲೆ ಕೂದಲು ಹೋದ್ರು ನಿನಗೆ ಬುದ್ಧಿ ಬಂದಿಲ್ಲ. ಆಕಿ ಆಕೆ ನೀನು ತಿರುಗಾಡಿ ನೀನು ಸತ್ಯನಾಶ ಆಗಿದೆ.
ಹೌದು. ಹೌದು.
ಆಕೆ ನೀನು ತಿರುಗಾಡಿ ತಲೆ ಕೆಟ್ಟದ ನಿಂದು.
ಹೌದಲ್ರಿ, ಪೂರಾ ಬಿಟ್ರ ಮಾಸ್ತರ್ ಅದು.
ಆ ಆ ಪೂರಾ ಪಟ್ರಿನೇ ಬಿಟ್ಟದ ಅದು ಕಳಿ ತಳಿ.
ಪೂರಾ ಪಟ್ರಿ ಬಿಟ್ರ ನಮ್ಮ ಹೌದು ಹೌದು.
ಅದು ಏನು ಮಾಡ್ಯಾನ, ಆಕಿ ಬಾಸಿಗಿಡದಾಗ ಚಪ್ಪಲ್ ಇಟ್ಟರು ಹೊತ್ಕೊಂಡು ತಿರುಗಾಡಲ್ಲ, ಅವಾಗ ರಾಟಿ ಬಿದ್ದುಬಿಟ್ಟದ.
ಅದೊಂದ್ಸರಿ ಹೇಳ್ರಿ ಅವ್ರಿಗೆ.
ಆ ಅದು ಹೆಂಗ ತಿಳ್ಕೊ, ನಾ ಎದ್ದು ನಿಂದಿರ್ತಾನ ಸಮಾಧಾನ ಬೇಕಿಲ್ಲ.
ಅದೊಂದ್ಸರಿ ಹೇಳ್ರಿ.
ಏ ಬರ್ಲವ ಬರ್ಲವ, ನಾ ಎಲ್ಲಿ ಹೋಗ್ಕಿರ್ಬೇಕು, ನಾ ಓಡೋಕಿನಂತ. ನಾ ಇಂಥ ಓಡ್ಸಾವ ನಾ ಅದೀನಿ, ಓಡೋಕಿನಿ ನಾನು.
ಹೌದು.
ಇಂಥವು ಏಸು ಹೋಗಿರ್ಬೇಕು ನನ್ನ ಕೈಯಾಗ, ನನ್ನ ಕೈ ಮ್ಯಾಗ ಇಂಥ ಊರಾಗ.
ಏ ಇಂಥ ಭಾಳ ಹೋಗ್ಯಾವ ಮಾಸ್ತರ.
ಈ ಊರಾಗ ಹನ್ನೆರಡನೇ ಹೆಣ್ಮಗಳಿಗೆ ಆಡೋದು, ಹನ್ನೆರಡನೇ ಹೆಣ್ಮಗಳಿಗೆ ಊರಾಗ.
ಹೌದು.
ಈ ವರ್ಷ ಹೋದ ವರ್ಷ ನಾ ಬಂದಿಲ್ಲ, ಏನೋ ಅನಿವಾರ್ಯ ಕಾರಣದಿಂದ ಬೇರೆ ಕಡೆ ಅವ್ರ ಕಾರ್ಯಕ್ರಮ, ನನ್ನ ಕಾರ್ಯಕ್ರಮ ಇರ್ತಾವ, ಅವರಿಗೆ ಸಾಕಷ್ಟು ಕಾರ್ಯಕ್ರಮ ನಮಗೂ ಇರ್ತಾವ, ಇಲ್ಲ ಅನ್ನಂಗಿಲ್ಲ. ಏನೋ ಪಂಜಾಬ್ ಮಾಸ ಬಿ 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 ಕುಡ್ಸ್ಯಾಳ ಅಂದ ಕೂಡಲೇ ಇವ ನಡಬರ್ಕ ಹೇ ಅವ ಏನು ಬಿರಿಬ್ಯಾಡ ಅವ್ನು ಜಾಡಿಸಿ ಬಿಡುವ ತಿವಂಗ ಅಂಟಿ ಬಿಟ್ಟ.
ಅವ ಹೇಳ್ತಾನ್ರಿ.
ನಮ್ದೇನೈತಿ, ನಮ್ಗೆ ಏನು ಜಾಡಿಸಿದ್ರು ಏನಾಗಲ್ಲ ನಮ್ಗೆ.
ಆಹಾ.
ನಾವು ಹೆಂಗೆ ಅಖಂಡ ಅದ್ವೈತ ಪರಬ್ರಹ್ಮ ಇದ್ದಂಗೆ ನಾವು.
ಹೌದು.
ನಮ್ದೇನೈತಿ ತಿಳ್ಕೊನಿ. ಮತ್ತದು ಬೀಜ ನಾಟಬೇಕತ್ತ ಅವಂಗ.
ಅದೊಂದು ತಂದರಿ.
ಆ ಬೀಜ ಈ ಜಗತ್ತನ್ನೇ ಬೀಜದ ಮ್ಯಾಗ ನಿಂತತಿ.
ಹೌದು.
ಮಹಾಪ್ರಣಾಮ ವಾಯು ಅನ್ನುವಂಥದ್ದು ಬೀಜದ ಬೀಜದ ಮ್ಯಾಗ ಭೂಮಿ ನಿಂತದ. ಈ ಭೂಮಿ ಮೇಲೆ ಜಗತ್ತದ. ಇದು ಮಹಾಪ್ರಣಾಮ ವಾಯು. ವಾಯು ಅಂದ್ರೆ ಈ ಗಾಳಿ ಮೇಲೆ ನಿಂತ್ಕೊಂಡದ ಇದು ಭೂಮಿ. ಓಂಕಾರ ಮುಖದಿಂದ ಆಕಾಶ, ಆಕಾಶ ಮುಖದಿಂದ ವಾಯು, ವಾಯು ಮುಖದಿಂದ ಅಗ್ನಿ, ಅಗ್ನಿ ಮುಖದಿಂದ ಜಲ, ಜಲದ ಮುಖದಿಂದ.